ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮನ್ ಮಹಾಭಾರತದಲ್ಲಿ ಅಡಕವಾದ ಒಂದು ಗ್ರಂಥ ಅದು ಶ್ರೀಮದ್ ಭಗವದ್ಗೀತೆ. ಕೃಷ್ಣನಿಂದ ಅರ್ಜುನ ಉಪದೇಶ ಪಡೆದುಕೊಂಡ ಅದೇ ಭಗವದ್ಗೀತೆ ಅಂತ. ಯಾವಾಗ ಉಪದೇಶ ಆಯಿತು? ಕೃಷ್ಣ ಇದನ್ನ ಯಾವಾಗ ಉಪದೇಶ ಮಾಡಿದ ಅರ್ಜುನನಿಗೆ? ಗೀತಾ ಜಯಂತಿ ಅಂತ ಆಚರಣೆ ಮಾಡ್ತೇವೆ ನಾವು. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಎಂದು ಗೀತಾ ಜಯಂತಿ ಅಂತ ಆಚರಣೆ ಮಾಡ್ತೇವೆ. ಗೀತಾ ಜಯಂತಿ ಅಂತ ಆಚರಣೆ ಮಾಡ್ತೇವೆ ಅಂದ ಮೇಲೆ ಆ ದಿವಸವೇ ಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡಿದ ಅಂತ ಅರ್ಥ. ಹಾಗಾದರೆ ಯುದ್ಧ ಅವತ್ತು ಪ್ರಾರಂಭ ಆಯಿತು ಅಂತ ಅರ್ಥ ಆಯಿತು. ಯುದ್ಧ ಪ್ರಾರಂಭದ ದಿವಸವೇ ಅರ್ಜುನನಿಗೆ ಕೃಷ್ಣನಿಂದ ಗೀತೆಯ ಉಪದೇಶ. ಹೌದು, ಅಂದೇ ಯುದ್ಧದ ಪ್ರಾರಂಭ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಯುದ್ಧದ ಆರಂಭ, ಅಂದೇ ಗೀತೆಯ ಉಪದೇಶ.
ಯಾಕೆ ಅಂದರೆ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯ ದಿವಸ ದುರ್ಯೋಧನ ಬಿದ್ದ ದಿವಸ, ಅವನ ಹತ್ಯೆಯಾದ ದಿವಸ ಅದು. ಅಮಾವಾಸ್ಯೆಯ ರಾತ್ರಿಯನ್ನ ರೌದ್ರಿ ಅಂತ ಕರೀತಾರೆ. ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ರಾತ್ರಿಯ ಕಾಲಕ್ಕೆ ರೌದ್ರಿ ಅಂತ ಹೆಸರು. ಯಾಕೆ ಅಂದರೆ ದುರ್ಯೋಧನನನ್ನ ಭೀಮಸೇನ ಕೊಂದ ದಿವಸ ಅಂತ. ಆ ಅಮಾವಾಸ್ಯೆಗೆ ಹದಿನೆಂಟು ದಿವಸಗಳು ಆಗಬೇಕು. ಮಹಾಭಾರತ ಯುದ್ಧ ನಡೆದದ್ದು ಹದಿನೆಂಟು ದಿವಸ. ಶುಕ್ಲ ಪಕ್ಷದ ಏಕಾದಶಿ ಪ್ರಾರಂಭ. ಆ ಶುಕ್ಲ ಪಕ್ಷದ ಏಕಾದಶಿ ಪ್ರಾರಂಭ ಅಂತಾದ್ರೆ ಐದು ದಿವಸಗಳು ಹುಣ್ಣಿಮೆಯವರೆಗೆ. ಇನ್ನು ಕೃಷ್ಣ ಪಕ್ಷದಲ್ಲಿ ಹದಿಮೂರು ದಿವಸಗಳು, ಪಾಡ್ಯದಿಂದ ಆರಂಭ ಮಾಡಿ ಅಮಾವಾಸ್ಯೆಯವರೆಗೆ. ಅಲ್ಲ, ಶುಕ್ಲ ಪಕ್ಷದಲ್ಲಿ ಐದು, ಕೃಷ್ಣ ಪಕ್ಷದಲ್ಲಿ ಅಮಾವಾಸ್ಯೆಯವರೆಗೆ ಅಂದರೆ ಹದಿನೈದು ಆಯ್ತಲ್ವೇ, ಇಪ್ಪತ್ತು ದಿವಸ ಆಯಿತು ಅಂದರೆ ಇಲ್ಲ, ಒಮ್ಮೊಮ್ಮೆ ತಿಥಿ ಲೋಪ ಆಗುವುದು ಅಂತ ಇದೆ. ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಹದಿನೈದು ದಿವಸಗಳಲ್ಲಿ ಎರಡು ತಿಥಿ ಲೋಪ ಆಗಿಬಿಟ್ಟಿದೆ ಅಂತ. ಹದಿನೈದು ತಿಥಿಗಳಲ್ಲಿ ಎರಡು ತಿಥಿ ಲೋಪ ಆದ್ರೆ ಹದಿಮೂರು ಆಯ್ತು. ಕೃಷ್ಣ ಪಕ್ಷದ ಹದಿಮೂರು, ಶುಕ್ಲ ಪಕ್ಷದ ಏಕಾದಶಿಯಿಂದ ಹುಣ್ಣಿಮೆಯವರೆಗೆ ಐದು, ಒಟ್ಟಿಗೆ ಹದಿನೆಂಟು ದಿವಸಗಳು. ಈ ಹದಿನೆಂಟು ದಿವಸಗಳು ಯುದ್ಧ ನಡೆದದ್ದು. ಯುದ್ಧದ ಆರಂಭದಲ್ಲಿ ಕೃಷ್ಣನ ಉಪದೇಶ ಅರ್ಜುನನಿಗೆ. ಮಾರ್ಗಶಿರ ಮಾಸದಲ್ಲಿಯೇ ಕೃಷ್ಣ ಉಪದೇಶ ಮಾಡಿದ ಯಾಕೆ ಅಂದರೆ ಅದು ಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ಮಾಸ ಅಂತ ಅರ್ಥ. ಮುಂದೆ ಕೃಷ್ಣನ ಗೀತೆಯಲ್ಲಿ ಹೇಳ್ತಾನೆ, ಮಾಸಾನಾಂ ಮಾರ್ಗಶೀರ್ಷೋಹಂ ಋತೂನಾಂ ಕುಸುಮಾಕರಃ. ಕೃಷ್ಣನ ವಿಭೂತಿ ರೂಪಗಳು ಎಲ್ಲೆಲ್ಲಿ ಇವೆ, ಸನ್ನಿಧಾನ, ವಿಶೇಷ ಸನ್ನಿಧಾನ ಎಲ್ಲಿದೆ ಅಂದರೆ ಮಾಸಗಳಲ್ಲಿ ಮಾರ್ಗಶಿರ ಮಾಸದಲ್ಲಿ ಇದೆ, ಋತುಗಳಲ್ಲಿ ವಸಂತ ಋತುವಿನಲ್ಲಿ ಇದೆ ಅಂತ. ಅರ್ಥಾತ್ ಕೃಷ್ಣನಿಗೆ ಮಾರ್ಗಶಿರ ಮಾಸ ಅಂದರೆ ಬಹಳ ಪ್ರೀತಿಕರವಾದದ್ದು. ಆ ಮಾಸದಲ್ಲಿ ಕೃಷ್ಣ ಉಪದೇಶ ಮಾಡಿದ.
ಆದ್ದರಿಂದಲೇ ಕೃಷ್ಣ ಉಪದೇಶ ಮಾಡಿದ ಗೀತೆ ಅದು ದಿನ ಯಾವುದು ಅಂದ್ರೆ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ. ಆದ್ದರಿಂದಲೇ ಈಗ ನಾವು ಗೀತಾ ಜಯಂತಿ ಅಂತ ಆಚರಣೆಯನ್ನ ಮಾಡುತ್ತಾ ಇದ್ದೇವೆ. ನಮ್ಮಲ್ಲಿ ಪ್ರಸ್ಥಾನತ್ರಯ ಅಂತ ಇದೆ, ಮೂರು ಪ್ರಸ್ಥಾನಗಳು ಅಂತ. ಒಂದು ಶ್ರುತಿ ಪ್ರಸ್ಥಾನ, ಇನ್ನೊಂದು ಸೂತ್ರ ಪ್ರಸ್ಥಾನ, ಇನ್ನೊಂದು ಗೀತಾ ಪ್ರಸ್ಥಾನ. ಆ ಪ್ರಸ್ಥಾನತ್ರಯದಲ್ಲಿ ಗೀತೆಯೂ ಕೂಡ ಒಂದು ಸ್ಥಾನವನ್ನ ಪಡೆದಿದೆ. ಅರ್ಥಾತ್ ಜ್ಞಾನ ಸಾಧನವಾದದ್ದು ಮೂರು. ಒಂದು ಶ್ರುತಿ ಪ್ರಸ್ಥಾನ. ಶ್ರುತಿ ಅಂದ್ರೆ ಅಪೌರುಷೇಯವಾದದ್ದು, ವೇದಗಳು, ಅದರ ಒಟ್ಟಿಗೆ ಉಪನಿಷತ್ತುಗಳು, ವೇದಗಳ ಸಾರ, ರಹಸ್ಯವಿದ್ಯೆ, ಉಪನಿಷತ್ತುಗಳು, ಅದು ಕೂಡ ಅಪೌರುಷೇಯ, ಯಾರು ರಚನೆ ಮಾಡಿದ್ದಲ್ಲ. ಎಲ್ಲಿಂದ ಭಗವಂತ ಇದ್ದಾನೋ ಅಲ್ಲಿಂದಲೇ ಭಗವಂತನ ಬುದ್ಧಿಸ್ಥವಾಗಿ ಇರುವಂತವುಗಳು ಶ್ರುತಿ ಪ್ರಸ್ಥಾನ. ಶ್ರುತಿ ಅಂದ್ರೆ ವೇದಗಳು, ಉಪನಿಷತ್ತುಗಳು, ಭಗವಂತನನ್ನು ತಿಳ್ಕೊಳ್ಳಿಕ್ಕೆ ಸಾಧನವಾದದ್ದು. ಇನ್ನೊಂದು ಸೂತ್ರ ಪ್ರಸ್ಥಾನ. ವೇದದ ಅರ್ಥ ಸರಿಯಾಗಿ ಆಗದೇ ಇದ್ದಾಗ ವೇದವ್ಯಾಸರು ಸೂತ್ರವನ್ನ ರಚನೆ ಮಾಡಿದ್ದರು, ಅದೇ ಬ್ರಹ್ಮಸೂತ್ರಗಳು, ಸೂತ್ರ ಪ್ರಸ್ಥಾನ ಅಂತ. ಇನ್ನೊಂದು ಗೀತಾ ಪ್ರಸ್ಥಾನ. ಮಹಾಭಾರತದಲ್ಲಿ ಅಡಕವಾದಂತಹ ಗೀತಾ, ಭಗವದ್ಗೀತಾ, ಇದು ಒಂದು ಪ್ರಸ್ಥಾನ ಅಂತ. ಅಷ್ಟು ದೊಡ್ಡ ಸ್ಥಾನವನ್ನ ಈ ಗೀತೆ ಪಡೆದುಕೊಂಡಿದೆ. ಆದ್ದರಿಂದಲೇ ಗೀತೆ ಅಧ್ಯಯನ ಮಾಡಿದ ಮೇಲೆ, ಪಠನ ಮಾಡಿದ ಮೇಲೆ ಕೊನೆಗೆ ನಾವು ಶ್ರೀಮದ್ ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಮ್ ಯೋಗಶಾಸ್ತ್ರೇ ಕೃಷ್ಣಾರ್ಜುನ ಸಂವಾದೆ ಅರ್ಜುನ ವಿಷಾದ ಯೋಗೋ ನಾಮ ಪ್ರಥಮ ಅಧ್ಯಾಯ ಅಂತ ಹೇಳ್ತೇವೆ. ಅರ್ಥಾತ್ ಗೀತೆಯನ್ನ ಉಪದೇ ಉಪನಿಷತ್ತು ಅಂತ ಹೇಳುತ್ತೇವೆ. ಯಾಕೆ ಇದು ಉಪನಿಷತ್ತು? ಒಂದು ಈ ರೀತಿಯಾಗಿ ಹೇಳಬಹುದು.
ಒಂದು ಮಾತು ಇದೆ, ಸರ್ವೋಪನಿಷದೋ ಗಾವಃ ದುಗ್ಧ ಗೋಪಾಲನಂದನಃ ಪಾರ್ಥೋ ವತ್ಸಃ ಸುಧೀರ್ ಭೋಕ್ತ ದುಗ್ಧಂ ಗೀತಾಮೃತಂ ಮಹತ್ ಅಂತ. ಗೋವುಗಳು ಹಾಲನ್ನ ಕೊಡುತ್ತವೆ. ಗೋವುಗಳು ಹಾಲನ್ನ ಕೊಡಬೇಕು ಅಂತಂದ್ರೆ ಸುಮ್ಮನೆ ಕೊಡುವುದಿಲ್ಲ, ಹಾಲು ಕರೆಯುವಬೇಕು. ಹಾಲು ಕರೆಯುವ ಇದ್ದ ಮಾತ್ರಕ್ಕೆ ಹಾಲು ಕೊಡುವುದಿಲ್ಲ, ಕರು ಬೇಕು. ಹಸುವಿನ ಕರು ಅಲ್ಲಿ ಇದ್ದರೆ ಅದು ಕೆಚ್ಚಲಿಗೆ ಒಮ್ಮೆ ಬಾಯಿ ಹಾಕಿದ್ರೆ ಕೆಚ್ಚಲನ್ನ ಸಡಿಲು ಮಾಡುತ್ತದೆ ಹಾಲು. ಕೆಚ್ಚಲು ಸಡಿಲಾದಾಗ ಆ ಕರುವನ್ನ ಕಟ್ಟಿಬಿಡ್ತೇವೆ, ಹಾಲನ್ನ ಕರೀತಾರೆ. ಹಾಲು ಕರೆಯುವವರು ಹಾಲನ್ನ ಕರೀತಾರೆ, ಆ ಹಾಲನ್ನ ನಾವು ಕುಡಿತೇವೆ ಅಂತ. ಯಾಕೆ ಹೇಳಿದ್ರು ಇದನ್ನ? ಸರ್ವೋಪನಿಷದೋ ಗಾವಃ. ಗೋವುಗಳಂದ್ರೆ ಏನು? ಎಲ್ಲ ಉಪನಿಷತ್ತುಗಳು. ಗೋವುಗಳು ಅಂದ್ರೆ ಉಪನಿಷತ್ತುಗಳು. ಈ ಉಪನಿಷತ್ತಿನಿಂದ ಬಂದದ್ದು ಹಾಲು ಅಂದ್ರೆ ದುಗ್ಧಂ ಗೀತಾಮೃತಂ ಮಹತ್. ಗೀತೆ ಎಂಬ ಅಮೃತ ಅದೇ ಹಾಲು, ಗೀತಾಮೃತವೇ ಹಾಲು. ಗೋವುಗಳೆಂಬ ಉಪನಿಷತ್ತಿನಿಂದ ಕರೆದಂತಹ ಹಾಲು ಅಂದ್ರೆ ಈ ಗೀತೆ, ಗೀತಾಮೃತ. ಹಾಲು ಕರೆದವ ಯಾವು ಯಾರು ಅಂದರೆ ದೋಗ್ಧ ಗೋಪಾಲ ನಂದನ, ಗೋಪಾಲಕ. ಗೋಪಾಲಕ ಅಂದ್ರೆ ಯಾರು? ಕೃಷ್ಣ. ಕೃಷ್ಣನೇ ಹಾಲು ಕರೆದವ. ಹಾಲು ಕರಿಬೇಕು ಅಂತಾದ್ರೆ ಕರು ಬೇಕು. ಯಾರು ಕರು? ಪಾರ್ಥೋ ವತ್ಸಃ, ಅರ್ಜುನನೇ ಕರು ಅಂತೆ. ಹಾಲು ಗೀತೆ ಎಂಬ ಅಮೃತ, ಅದನ್ನು ಕುಡಿಯುವವರು ಯಾರು? ಸುಧೀಹಿ ಭೋಕ್ತ, ಜ್ಞಾನಿಗಳು ಅದನ್ನು ಕುಡಿಯುವವರು, ಬುದ್ಧಿವಂತರು. ಗೀತೆ ಎಂಬ ಅಮೃತವನ್ನು ಕುಡಿಯುವವರು ಯಾರು? ಬುದ್ಧಿವಂತರು, ಜ್ಞಾನಿಗಳು.
ಕರು ಹಾಲು ಎಷ್ಟು ಕುಡಿತದೆ? ಕೆಚ್ಚಲು ಸಡಿಲು ಆಗುವ ತನಕ ಮಾತ್ರ. ಮತ್ತೆ ಅದನ್ನ ಕರುವನ್ನು ಕಟ್ಟಿಬಿಡ್ತೇವೆ, ಹಾಲು ಕುಡಿಯುವುದೆಲ್ಲ ನಾವೇ. ಇಲ್ಲಿ ಕರು ಯಾರು? ಅರ್ಜುನ. ಕೃಷ್ಣ ಕರೆದದ್ದು ಕರು ಅರ್ಜುನ. ಹಾಲು ಕುಡಿದಿದ್ದು ಎಷ್ಟು ಕರು? ಸ್ವಲ್ಪ ಮಾತ್ರ ಅಂತೆ. ಅರ್ಜುನನಿಗೆ ಸ್ವಲ್ಪ ಮಾತ್ರ, ಉಳಿದಿದ್ದೆಲ್ಲ ಯಾರಿಗೆ? ನಮಗೆ. ಮಹಾಜ್ಞಾನಿ ಅರ್ಜುನ. ಕೃಷ್ಣ ಅರ್ಜುನನನ್ನ ನಿಮಿತ್ತ ಮಾಡಿಕೊಂಡು ಉಪದೇಶ ಮಾಡಿದ್ದು ಗೀತೆ ಯಾರಿಗೆ ಅದು? ಅರ್ಜುನನಿಗೆ ಸ್ವಲ್ಪ ಮಾತ್ರ, ಉಳಿದಿದ್ದೆಲ್ಲ ನಮಗೆ. ಆದ್ದರಿಂದಲೇ ಗೋವುಗಳೆಂಬ ಉಪನಿಷತ್ತುಗಳಿಂದ ಬಂದದ್ದು ಇದು ಗೀತೆ. ಆದ್ದರಿಂದಲೇ ಉಪನಿಷತ್ತು ಅಂತ ಇದಕ್ಕೆ ಹೇಳುತ್ತಾರೆ. ಇದು ಒಂದು ಸರ್ವ ಉಪನಿಷದೋ ಗಾವಹ ಅಂತ. ಉಪನಿಷತ್ತುಗಳೆಂಬ ಗೋವುಗಳಿಂದ ಬಂದಂತ ಹಾಲು, ಇದು ಒಂದು ಉಪನಿಷತ್ತು. ಇನ್ನೊಂದು ಕಾರಣ ಕೂಡ ಇದೆ. ಉಪನಿಷತ್ತು ಅಂದ್ರೆ ಏನು? ರಹಸ್ಯ ಅಂತ ಅರ್ಥ. ರಹಸ್ಯ ವಿದ್ಯೆ ಇದು. ಅರ್ಥಾತ್ ವೇದಗಳ ಸಾರ ಅಂತ ಹೇಳಬಹುದು. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅಂತ. ವೇದಗಳ ಸಾರಭೂತವಾದದ್ದು ಯಾವುದು? ಉಪನಿಷತ್ತುಗಳು. ಇದು ಈ ನಾಲ್ಕು ವೇದಗಳ ಸಾರ, ಅದು ಉಪನಿಷತ್ತು. ಐದನೆಯ ವೇದ ಇದೆ, ಇತಿಹಾಸ ಪಂಚಮೋ ವೇದಾನಾಂ ವೇದ ಅಂತ ಹೇಳುತ್ತಾರೆ. ಇತಿಹಾಸ ಗ್ರಂಥ ಯಾವುದು? ಮಹಾಭಾರತ. ಅದು ಪಂಚಮ ವೇದ ಅಂತೆ, ಐದನೆಯ ವೇದ. ಅಂತಹ ಸ್ಥಾನ ಇದೆ ಅದಕ್ಕೆ, ವೇದದ ಸ್ಥಾನ. ನಾಲ್ಕು ವೇದಗಳ ಸಾರ ಅದು ಉಪನಿಷತ್ತು ಅಂತಾದ್ರೆ, ಐದನೆಯ ವೇದ ಮಹಾಭಾರತ, ಅದರ ಸಾರ ಯಾವುದು?
ಭಾರತೇ ಗೀತಿಕಾವರ, ಮಹಾಭಾರತದ ಸಾರ ಅದು ಗೀತೆ. ವೇದದ ಸಾರ ಉಪನಿಷತ್ತು ಅಂತಾದ್ರೆ ಐದನೇ ವೇದ ಮಹಾಭಾರತ, ಅದರ ಸಾರ ಉಪನಿಷತ್ತು. ಯಾವುದು? ಗೀತೆ ಎಂಬ ಉಪನಿಷತ್ತು. ಆದ್ದರಿಂದಲೇ ಶ್ರೀಮದ್ ಭಗವದ್ಗೀತಾಸು ಉಪನಿಷತ್ಸು ಅಂತ ಇದನ್ನ ಉಪನಿಷತ್ತು ಅಂತ ಕರೆದ್ರು. ಇದು ಬ್ರಹ್ಮವಿದ್ಯೆ, ಸಾಮಾನ್ಯ ವಿದ್ಯೆ ಅಲ್ಲ ಇದು. ಬ್ರಹ್ಮವಿದ್ಯಾಯಾಮ್ ಯೋಗಶಾಸ್ತ್ರೇ, ಯೋಗಶಾಸ್ತ್ರ ಇದು. ಯೋಗ ಅಂದ್ರೆ ಏನು? ಶ್ರೀಮದ್ ಆಚಾರ್ಯರು ಹೇಳುತ್ತಾರೆ, ಮುಂದೆ ಸಾಂಖ್ಯ ಯೋಗ ಅಂತ ಬರ್ತದೆ, ಅಲ್ಲಿ ಹೇಳುತ್ತಾರೆ ಸಾಂಖ್ಯ ಅಂದ್ರೆ ಏನು, ಯೋಗ ಅಂದ್ರೆ ಏನು. ಸಾಂಖ್ಯಂ ಜ್ಞಾನಂ, ಸಾಂಖ್ಯ ಅಂದ್ರೆ ಜ್ಞಾನ ಅಂತ. ಶುದ್ಧವಾದಂತಹ ಆತ್ಮತತ್ವಜ್ಞಾನಕ್ಕೆ ಸಾಂಖ್ಯ ಅಂತ ಹೆಸರು. ಯೋಗ ಅಂದ್ರೆ ಯೋಗ ಉಪಾಯ ಅಂತ ಹೇಳಿದ್ದು. ಸಾಂಖ್ಯಂ ಜ್ಞಾನಂ ಯೋಗ ಉಪಾಯ. ಯೋಗ ಅಂದ್ರೆ ಉಪಾಯ ಅಂತ, ಉಪಾಯ ಅಂದ್ರೆ ಸಾಧನ. ಭಗವತ್ ತತ್ವಜ್ಞಾನಕ್ಕೆ ಸಾಧನವಾದದ್ದು ಯಾವುದು? ಇದು ಗೀತೆ. ತತ್ವಜ್ಞಾನಕ್ಕೆ, ಭಗವತ್ ತತ್ವಜ್ಞಾನಕ್ಕೆ ಉಪಾಯ, ಸಾಧನವಾದದ್ದು ಅದು ಗೀತೆ. ಗೀತೆಯನ್ನು ಓದುದು ಯಾಕೆ? ಹಾಗಾದರೆ ಜ್ಞಾನ ಬರಲಿ, ಭಗವತ್ ತತ್ವಜ್ಞಾನ ಬರಲಿ ಅಂತ ಓದುದು. ಯೋಗ ಶಾಸ್ತ್ರ ಅಂದ್ರೆ ಸಾಧನಭೂತವಾದದ್ದು, ಆತ್ಮತತ್ವಜ್ಞಾನಕ್ಕೆ ಸಾಧನಭೂತವಾದದ್ದು, ಭಗವತ್ ತತ್ವಜ್ಞಾನಕ್ಕೆ. ಆತ್ಮ ಅಂದ್ರೆ ಪರಮಾತ್ಮ, ಭಗವಂತ, ಭಗವತ್ ತತ್ವಜ್ಞಾನಕ್ಕೆ ಸಾಧನವಾದದ್ದು ಉಪಾಯ. ಆದ್ದರಿಂದ ಯೋಗಶಾಸ್ತ್ರ. ಇಂತಹ ಭಗವತ್ ತತ್ವಜ್ಞಾನಕ್ಕೆ ಸಾಧನಭೂತವಾದಂತಹ ಗೀತೆಯನ್ನ ಪಾಠ್ಯಂ ಜ್ಞೇಯಂ ಓದಬೇಕು ಮತ್ತು ತಿಳ್ಕೊಳ್ಳಬೇಕು. ಇದನ್ನ ಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡಿದ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನ ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.